Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವ್ಲಾಗ್ ಮಾಡಿ ಹಾಕಿದ್ದೆ. ಇನ್ನೂ ಯಾರು ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರೇನು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ಏನೇನು ಮಾಡ್ತೀನಿ ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಶ್ರೇಯಾಂಶ್ ಏನೋ ಮಲ್ಕೊಂಡಿದ್ದಾನೆ, ಅಪ್ಪ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಅಮ್ಮ ನನಗೆ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಅಮ್ಮ ಏನು ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಓಕೆ ಅಮ್ಮ, ಏನು ತಿಂಡಿ ಇವತ್ತು?
ಇಡ್ಲಿ.
ಇಡ್ಲಿಗೆ?
ಇಡ್ಲಿಗೆ ಸೊಪ್ಪು ಸಾಂಬಾರು, ಮಟನ್ ಸಾರು, ಚಟ್ನಿ.
ಹ್ಞೂ ಹ್ಞೂ ಓಕೆ, ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ, ಇಡ್ಲಿಗೆ ಮಟನ್ ಸಾಂಬಾರು ಮತ್ತು ಸೊಪ್ಪು ಸಾಂಬಾರು, ಚಟ್ನಿ ಅದು ಮಾವರು ಮಾಡಿದ್ದಾರೆ. ಇಲ್ಲಿ ಚಟ್ನಿ ಇದೆ, ಮಟನ್ ಸಾಂಬಾರು, ಇದು ಮಟನ್ ಸಾಂಬಾರಿದೆ. ಸೊಪ್ಪು ಸಾರು ಗೊತ್ತಿಲ್ಲ ಎಲ್ಲಿದೆ ಅಂತ. ಶ್ರೇಯಾಂಶ್ ಎದ್ದ. ಮತ್ತು ಇಲ್ಲಿ ಅಂಬ್ಲಿಗೆ ರೆಡಿ ಇಟ್ಟಿದ್ದಾರೆ ಅಮ್ಮ. ಇದು ಇವಾಗ ಎಂತ ಮಿಕ್ಸ್ ಮಾಡಿಟ್ಟಿದ್ದಾರೆ, ಏನಿದನ್ನು ಏನು ಹಿಟ್ಟುನ ಹಾಗೆ ಇಟ್ಟು ಅಜ್ಜಿ ಯಾವಾಗಲೂ ಅಂಬ್ಲಿ ಕುಡಿತಾರೆ. ಹಾಗೆ ನಮ್ಮನೇಲಿ ಯಾವಾಗಲೂ ಅಂಬ್ಲಿ ಮಾಡ್ತಾರೆ ಅಮ್ಮ. ಇಡ್ಲಿ, ಪುಟ್ ಪುಟಾಣಿ ಇಡ್ಲಿ.
ಹಾಕ್ಲಿಕ್ಕೆ ಏನಾಗಲಿ?
ಹ್ಞೂ ಮಟನ್. ಓಕೆ, ಬ್ರೇಕ್ಫಾಸ್ಟ್ ಇಡ್ಲಿ ಮತ್ತು ಮಟನ್ ಸಾಂಬಾರು ನಾನು ತಿನ್ಕೊಂಡು ಇವಾಗ ಹೊರಡ್ತೀನಿ.
ಓಕೆ, ಇವಾಗ ಅಷ್ಟೇ ಬಸ್ ಬಂತು, ಹೋಗ್ತಾ ಇದ್ದೀನಿ ಬಸ್ಸಲ್ಲಿ ಸ್ಕೂಲಿಗೆ. ಇವಾಗಷ್ಟೇ ಕ್ಲಾಸ್ ಮುಗಿಸ್ಕೊಂಡು ಮನೆ ಕಡೆ ಹೊರಟೆ. ಓಕೆ, ಇವಾಗಷ್ಟೇ ಮನೆ ತಲುಪಿದೆ. ನಮ್ಮ ಶ್ರೇಯಾಂಶ್ ತಲೆ ತುಂಬ ಎಣ್ಣೆ ಹಾಕೊಂಡು ಇಲ್ಲಿ ನೋಡಿ, ಇಲ್ಲಿ ಯಾರು ಕೊಟ್ಟಿದ್ದೆ ಎಣ್ಣೆ? ಸಾರಿ ಲೆಕ್ಕ ಇದಾವು ಎಣ್ಣೆ ಅವು ನಡ್ಕೆ. ಏ ಹಾಂ, ಡೋರಾ ಡೋರಾ ಡೋರಾ.
ಅಮ್ಮ ಏನು ಮಾಡ್ತಾಯಿದ್ದೀರಾ? ಹಾಲು ಇದೇನಮ್ಮ ಹಪ್ಪಳ? ಇವಾಗಷ್ಟೇ ಮನೆಗೆ ಬಂದೆ. ಅಮ್ಮ ಹಾಲು ಮಾಡಿಕೊಟ್ರು, ಹಾಲು ಮತ್ತು ಬಿಸ್ಕೆಟ್ ತಿಂತಾಯಿದ್ದೀನಿ. ಅಜ್ಜಿ ಹಾಲು ಕುಡಿತಾ ಇದ್ದೀರಾ? ಶ್ರೇಯಾಂಶ್ ನೀವು ಕುಡಿದ್ರಾ ಹಾಲು? ಯಾಕೆ
ಅಂತ
ಕುಡಿಬೇಕು ತಾನೇ?
ಕುಡಿಯಲ್ಲ.
ಕೂತ್ಕೊಳ್ಳಿ. ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ಶ್ರೇಯಾಂಶಿಗೆ ಇವತ್ತು ಓದ್ಸೋಣ ಅಂತೇಳ್ಬಿಟ್ಟು ರೂಮಿಗೆ ಕರ್ಕೊಂಡೋದೆ. ಹಾಗೆ ಲಾಸ್ಟ್ ಡೇಸಲ್ಲಿ ಏನೇನು ಓದಿಸಿದ್ದೆ ನಮ್ಮ ಮತ್ತೆ ರಿವಿಷನ್ ಮಾಡಿಸ್ದೆ. ಅಮ್ಮ ಇವಾಗ ನೈಟ್ ಡಿನ್ನರ್ಗೆ ಪಲಾವ್ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ರು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗ್ರೀನ್ ಪಲಾವ್ ಮಾಡೋಕ್ಕೆ ಮಸಾಲ ರುಬ್ಬಿಟ್ಕೊಂಡಿದ್ದಾರೆ. ಹಾಗೆ ವೆಜಿಟೇಬಲ್ಸ್ ಎಲ್ಲ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗಷ್ಟೇ ನಮ್ಮ ಸುನಿಯಣ್ಣ ಅಮ್ಮ ಬಂದರು. ಬರ್ಬೇಕಾದ್ರೆ ಶ್ರೇಯಾಂಶಿಗೋಸ್ಕರ ಬಾಳೆಹಣ್ಣು ಮತ್ತು ಇದು ಮಸಾಲೆ ಬನ್ನು ಮತ್ತು ಚಕ್ಕೋತ ಮತ್ತು ಇದೇನೋ ಸೊಪ್ಪು ಪಲ್ಯ ಮಾಡೋದನ್ಸುತ್ತೆ, ದೀಪಕನಿಗೋಸ್ಕರ ಅನಿಸುತ್ತೆ ತಗೊಂಡು ಬಂದಿದ್ದಾರೆ. ಅಲ್ಲ ಶ್ರೇಯಾಂಶ್,
ನನಗೆ ಅದು ಇದು ನನಗೆ, ಇದು ನನಗೆ, ಇದು ನನಗೆ, ಈ ಸೊಪ್ಪು ಮಾಡಕ್ಕೆ.
ನಿಮೀಗ? ಹ್ಞೂ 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 ಹೌದಾ? ಯಾರು ತಂದಿದ್ದು?
ನಮ್ಮ ಅಚ್ಚಮ್ಮ.
ಹೌದಾ?
ಮುಟ್ಟಿ ಗಾದೆ ಊಟೆ ಹುಟ್ಟೆ ಮುಟ್ಟೆ ಕುಕ್ಕ.
ಕೂಕ ಈಶಾ, ಕೂಕ
ಇದು
ಬರ್ಲಾ ದಿವ್ಯಾಕ? ಹಾಂ ದಿವ್ಯಾಕ ಬರ್ತೀನಿ ಇವಾಗ. ಈಶಾ ಎಲ್ಲಿ ಕಾಣ್ತಿಲ್ವಲ್ಲ? ಈಶಾ ಎಲ್ಲಿ?
ಇಲ್ಲಿ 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 ಇಲ್ಲಿ.
ಈಶಾ ಕಾಣ್ತಿಲ್ಲ. ಎಲ್ಲಿ ಈಶಾ? ಇಲ್ಲಿ ಈಶಾನಿ. ನಮ್ಮ ಅಜ್ಜಿಯವ್ರ ಜೊತೆ ಮತ್ತು ನಮ್ಮ ಮಾಮ ಮತ್ತು ಆಂಟಿ ಬಂದಿದ್ದರು. ಅವರು ಬಂದು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಇವಾಗ ಮನೆಗೆ ಹೊರಟರು. ಹಾಗಾಗಿ ಅವ್ರು ಕಳಿಸ್ಕೊಡೋಣ ಅಂತ ಹೊರಗೆ ನಿಂತ್ಕೊಂಡು ಬಾಯ್ ಅಂತ ಹೇಳ್ತಾ ಇದ್ವಿ.
ಟೊಪ್ಪಿ ಇಟ್ಟೊಳ್ಳಿ, ಟೊಪ್ಪಿ. ಏ, ಊಟ ಮಾಡ್ಕೊಂಡು ಹೋಗಮ್ಮ.
ಊಟ ಮಾಡಿದೆ ನಾನು, ಹೋಗ್ತೀನಿ. ಆಂಟಿ ಮಾಮ ಹೋಗಿದ್ದು ಸ್ವಲ್ಪ ಹೊತ್ತಿಗೆ ನಮ್ಮ ಅಜ್ಜಿನೂ ನಮ್ಮ ಚಿಕ್ಕಮ್ಮ ಲೇಖ ಚಿಕ್ಕಮ್ಮ ಹಾಗೆ ಈಶಾನಿ ಹೊರಟರು. ಇವಾಗ ಡಿನ್ನರ್ ಮಾಡೋಣ ಅಂತ ಕೂತ್ಕೊಂಡ್ವಿ. ಇವತ್ತಿನ ಡಿನ್ನರ್ಗೆ ಪಲಾವ್ ಮಾಡಿದಾರಮ್ಮ, ಹಾಗೆ ಚಪಾತಿ, ಮತ್ತು ಮೆಣಸಿನ್ಕಾಯಿ ಫ್ರೈ ಮಾಡಿರೋದು, ಇದೇನಮ್ಮ ಸೊಪ್ಪು ಸಾಂಬಾರು ಮತ್ತು ಚಟ್ನಿ ಚಪಾತಿಗೆ, ಮಟನ್ ಕರಿ ನೆನ್ನೆದು ಸ್ವಲ್ಪ ಇತ್ತು ಅದು. ಇದು ಇವತ್ತಿನ ಡಿನ್ನರ್.
ಓಕೆ, ಡಿನ್ನರ್ ಆಗಿದೆ. ಶ್ರೇಯಾಂಶಿಗೆ ಬನಾನ ಕೊಡೋಣ ಅಂದ್ಕೊಂಡ್ರೆ ಇಲ್ಲಿ ನೋಡಿ ಓಡ್ ಆಟ ಆಡಿಸ್ತಿದ್ದಾನೆ ಗೈಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.